ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಉಳಿಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ಪ್ರಾಯದೋಳು ಮನ ಇದ್ದಂಗ ಕೋತಿ. ನಮ್ಮ ಅಪ್ಪ ಇದೊಂದು ಚೌಕಾಶಿ ಮಾಡ್ಬೇಕೇನ. ಹೊಸದಾಗಿ ಪದಗಳು ಮಾಡ್ಲಕತ್ತಿದೆವು. ಪದಗಳು ಹೆಂಗ್ ಹೆಂಗ್ ಆಗ್ಯಾವ, ಶಬ್ದ ಏನ್ ಕರೆಕ್ಟ್ ಆಗ್ಯಾವ ಏನ್ ತಪ್ಪಾಗ್ಯಾವ, ಅದನ್ನು ಹೇಳಿ ನಾಲ್ಕು ಬೆನ್ನಾಗ ಒದ್ದು ಹೇಳ್ಬೇಕು ಮತ್ತೆ. ಹೌದಾ? ಏ ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರಾಡತಾದ ಹಾಕದ ಕಲ್ಲತ್ತಿ. ಆ ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನದರೆತ್ತಿ. ಶರ ಹೊತ್ತು ಕೆಳಗ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರ ಹೊತ್ತು ಕೆಳಗ ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಉಳಿಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರಾಡ್ತದ ಹಾಟದ ಕಲತಿ. ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀ ಶರ ಹೊತ್ತು ಕೆಳಗ ಮೂರು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ಶರವತ್ತು ಕೆಳಗ ಮೂರು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ. ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ಭಾವ ಮೈದುನ ಬೈದರತ್ತಿ. ಏ ನೋಡಲಿ ಏನದ? ಏ ಭಾವ ಮೈದುನ ಬೈದರತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹಾ, ಹೊತ್ತಾಗಿ ಎತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ. ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಆಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ಭಾವ ಮೈದುನ ಬೈದರತ್ತಿ, ತಾಳಿ ಬಾಳುವ ತಂಗಿ ಬಿಡಬ್ಯಾಡ ನೀತಿ. ಹೊತ್ತಾಗಿ ಎತ್ತಿ ಕೊಟ್ಟರ ಬುದ್ಧಿ, ತಾಳಿ ಬಾಳುವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಎದ್ದಂಗ ಧರತಿ, ನಿಮ್ಮೊಳಗ ಐತಿ ಘನಶಕ್ತಿ. ಹೆಣ್ಣಂದರ ಎದ್ದಂಗ ಧರತಿ, ನಿಮ್ಮೊಳಗ ಐತಿ ಘನಶಕ್ತಿ. ಹೆಣ್ಣಂದರ ಎದ್ದಂಗ ಧರತಿ, ನಿಮ್ಮೊಳಗ ಐತಿ ಘನಶಕ್ತಿ. ನೀಯಾಗಿ ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ಮನದಾಗ ಮನೆಯ ಮಾಡಿ ಪ್ರೀತಿ, ಮನದಾಗ ಹೊಸದಲ್ಲ ಪ್ರೀತಿ. ಮನದಾಗ ಮನೆಯ ಮಾಡಿ ಪ್ರೀತಿ, ಮನದಾಗ ಹೊಸದಲ್ಲ ಪ್ರೀತಿ. ನೀನಾದ ಪಾತರಗಿತ್ತಿ, ನಿನಗ್ಯಾಂಗ ನೆನಪರದೆ. ನೀನಾದ ಪಾತರಗಿತ್ತಿ, ನಿನಗ್ಯಾಂಗ ನೆನಪರದೆ. ಮುತ್ತೈದಿ ಹೆಣ್ಣಿಗೆ ಬೆಲೆ ಭಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆಯುಷ್ಯ ಆಗಲೆಂದು ಅತ್ತಿ, ಶಿರಬಟ್ಟಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ, ಆಗಬಾರದು ನಾಯಿ ನೆಕ್ಕಿನ ಫಣತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ, ಆಗಬಾರದು ನಾಯಿ ನೆಕ್ಕಿನ ಫಣತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ, ಆಗಬಾರದು ನಾಯಿ ನೆಕ್ಕಿನ ಫಣತಿ. ನೀಯಾಗಿ ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳುವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಯಾವ ಕಾಲಕ್ಕ ಕೆಡಬಾರದ ಮತಿ, ಸಂತಸ ಕೋನಂಗ ಇರಲವ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲು ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲು ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ನೀಯಾಗಿ ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂಡೆ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂಡೆ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀನಾದ ಪಾಪರ ಗೆಳತಿ, ನಿನಗ್ಯಾಂಗ ನೆನಪರಲಿ. ನೀನಾದ ಪಾಪರ ಗೆಳತಿ, ನಿನಗ್ಯಾಂಗ ನೆನಪರಲಿ.
ಯಾವ ಕಾರಣಕ್ಕ ಕೆಡಬಾರದ ಮತಿ, ಸಂತಸ ಕೋನಂಗ ಇರಲಿ ಸ್ಥಿತಿ. ಆ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ, ಸೀತ ಉಣಸಿ ಪಡದಳವ ತೃಪ್ತಿ.
ಯಾವ ಕಾಲಕ್ಕೆ ಸೀತಾದೇವಿ ಏನದ ಶಬ್ದ ಇಲ್ಲಿ?
ಅಲ್ಲ ಏನ್ರಿಪ್ಪ?
ಅರ್ಥ ಆಗಿದೆ ಪದ?
ಹಾ.
ನಿಮಗೆ ಏನೇನ್ ಅಂದಿನ ಗೊತ್ತದ ನೀವು?
ಏನೇನಂದ್ರಿ?
ಹೆಣ್ಣಂದರ ಇದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಹೌದ್.
ಆದಿಲ್ಲವ ನಿಮ್ಮೊಳಗ ತಾಕತ್ತ?
ಹಾ.
ಇಲ್ಲಂದ್ರಿ?
ಐತಿ.
ಸೀತಾನೇ ಬೇರೆ, ನಾವೇ ಬೇರೆ ಅಂದ್ರೇನು?
ಹಾ.
ನೀವೇ ಸೀತಾ, ನೀವೇ ಆಕಿನೇ, ಅವರೇ ನೀವು.
ಹಾ.
ಆದ್ರ ನಾವು ತಿಳ್ಕೊಂಡಿದ್ದೇವು ಹಂಗ.
ಹಾ ಹಾ.
ಇಲ್ಲಿ ಒಂದು ಶಬ್ದ ಬಳಕೆ ಮಾಡ್ಯಾರ ಕವಿಗಳು.
ಏನಂತ್ರಿ?
ಯಾವ ಕಾರಣಕ್ಕ ಕೆಡಬಾರದ ಮತಿ, ಸಂತ ಸಕೂನಂಗ ಇರ್ಲೆವ್ವ ಸ್ಥಿತಿ.
ಹೌದ್.
ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುದು ಶ್ರುತಿ.
ಹೌದು.
ಸೀತಾದೇವಿ ಯಾಕೆ ಶ್ರುತಿ ಸಾರ್ತದ್ರಿ ಹಿಂಗ?
ಹಾ.
ಯಾಕೆ ಸಾರ್ತದ್ರಿ?
ಹೌದು.
ಯಾಕ ಆಯ್ತಾಯ್ತು ಬಿಡ್ತೇವ, ನೀವು ಒಟ್ಟ ಗದ್ದಲ ಮಾಡ್ಬೇಡ್ರಿ. ನನ್ನ ವಿಷಯ ಹಾಳಾಯ್ತಂದ್ರೆ ನನ್ಗೆ ಹೊಟ್ಟೆ ಮೂಡತ್ತಂಗಿಲ್ಲ.
ಹೌದು.
ಮಧ್ಯದೊಳಗೆ ನೀವು ಯಾರು ಬಾಯಿ ಹಾಕ್ಬೇಡ್ರಿ.
ಹೌದು.
ಜನರಿಗೆ ವಿಷಯ ತಿಳಿದೇ ಒಂದು ಮುಖ್ಯ.
ಹಾ.
ಯಾಕೆ ಮಾತಿಲ್ಲಿ ತರಬೀನಂದ್ರ, ಸೀತಾದೇವಿ ಎಂತಾಕ್ಯವ?
ಯಾಕ್ರಿ? ಎಂತಕ್ರಿಪ್ಪ?
ಎಂತಾಕಿ?
ಹಾ.
ರಾವಣ ಹೊತ್ಕೊಂಡು ಹೋಗಿದ್ದ.
ಏನೋ ರಾವಣ, ದುಷ್ಟ ರಾವಣ.
ದುಷ್ಟ ರಾವಣ ಹೊತ್ಕೊಂಡು ಹೋಗಿದ್ದ.
ಹೌದು.
ಸುವರ್ಣ ಲಂಕಾ ಇತ್ತು.
ಹೌದು.
ಏನ್ ಹೇಳ್ದವ?
ಏನ್ ಹೇಳಿದ್ರಿ?
ನಿನ್ನ ಗಂಡ ಅರಣ್ಯದೊಳಗ ಬೇಡು ಭಿಕಾರಿ ಹೆಂಗ ತಿರುಗ್ತಾನ, ಒಂದು ಗುಡಿಸಲೊಳಗ ನಿನಗಿಟ್ಟಾನ, ಅಂತವಂದಿಂದ ಏನ್ ಸುಖ ಪಡ್ತಿದ್ದಿ, ಯಾಕ ಹಠ ಹಿಡಿತಿ ಸೀತಾ, ನನಗ ಮಾಡ್ಕೋ, ನಿನಗ ರಾಣಿ ಮಾಡ್ತೀನಂದ.
ತಿರುಗುತ್ತಾನ, ಹಾ. ಹೌದಾ?
ಸುವರ್ಣ ಲಂಕಾ ಅಂದ್ರೆ ಎದ್ರದ್ರಿ?
ಯಾವ್ದ್ರಿಪ್ಪ? ಬಂಗಾರ.
ಬಂಗಾರ ಲಂಕಾ ಇತ್ತು, ಬಂಗಾರ ಲಂಕಾ.
ಹೌದಾ?
ಲಂಕಾ ಪಟ್ಟಣದ ರಾಜ ಇದ್ದ.
ಹಾ.
ಅಂತವನಿಗೆ ನೆದರೆತ್ತಿ ನೋಡ್ಲಿಲ್ಲ ಆ ತಾಯಿಯ ತಿಳ್ಕೊಂಡು ಇವತ್ತಿನ ದಿನ 1000 ಮಂದಿಗೆ ನಿಂದ್ರಿಸಿ ಹಾಡಬೇಕಾಗ್ಯದ ಆಕಿ ಹೆಸರ.
ಹೌದು.
ಇದಕ್ಕ ಹಿಂದ ಒಂದು ಸ್ವಲ್ಪ ಹೋದೆವು ಅಂದ್ರ, ಆಕಿನೇ ಹಿಂದಿನ ಜನ್ಮದೊಳಗ ಸತ್ಯವತಿ ಅಂತಿದ್ರು.
ಹಾ. ಹೌದು.
ಆಕಿನೇ ಹಿಂದಿನ ಜನ್ಮದೊಳಗ ಸತ್ಯವತಿ ಅಂತಿದ್ರು.
ಹಾ. ಹೌದು.
ಆಕಿ ಏನ್ ಮಾಡಿದ್ಳು?
ಏನ್ರಿಪ್ಪ?
ನಾ ಏನಾದ್ರೂ ಮದುವೆ ಆದ್ರ ಆ ಶ್ರೀಮನ್ ನಾರಾಯಣಿಗೆ ಮದುವೆ ಆಗ್ಬೇಕಂತೇಳಿ ಪರಮಾತ್ಮನ ಕುರಿತು ತಪಸ್ಸು ಮಾಡ್ತಿದ್ರು.
ಹೌದು. ಹೌದಾ?
ಮಾಡ್ತಿದ್ರು.
ಹಾ.
ಸತ್ಯವತಿ ತಪಸ್ಸು ಮಾಡ್ತಿದ್ರು.
ಹಾ.
ಅದೇ ಮಾರ್ಗದಿಂದ ಈ ದುಷ್ಟ ರಾವಣ ಹೊಂಟಿದ್ದ.
ಹೌದ್.
ಏನ್ ಗದ್ದಲ ಮಾಡ್ತಾರೆ ಇವರು? ಏನ್ ಸುಮ್ಮ ಹಾಡ್ ಬಿಡ್ತೀನಿ ನೋಡ್ರಿ, ನಾ ಹೇಳಕತ್ತೀನಿ ನಾನು, ಲಕ್ಷ ಕೊಡ್ರಿ ಕಡೆ.
ಹಾ.
ಸತ್ಯವತಿ ಅಂತ ಹೇಳಿದ್ಳು.
ಹಾ ಹಾ.
ಎಲ್ಲ ಈ ಕಡೆ ನೋಡ್ರಿ, ಆ ಕಡೆ ನೋಡ್ತೀರಿ. ಸೀತಾ ಇಲ್ಲ, ಮೊದಲೇ ನಮ್ಮ ಕಾರ್ಯಕ್ರಮ ಮುಂದೆ ಒದರಾಡಿ ಒದರಾಡಿ ಇಲ್ಲೇ ಸೋತ್ರ ಹೆಂಗ ನಾವು? ಸತ್ಯವತಿ ಪರಮಾತ್ಮನಿಗಾಗಿ ಪರಮಾತ್ಮನೇ ನನ್ನ ಲಗ್ನ ಆಗ್ಬೇಕು ತಿಳ್ಕೊಂಡು ತಪಸ್ಸು ಮಾಡ್ತಿದ್ದಳು. ದುಷ್ಟ ರಾವಣ ಅಂತರ್ಮಾರ್ಗದಿಂದ ಹೊಂಟಿದ್ದ.
ಹೌದಾ?
ನೆದರ್ ಬಿತ್ತು.
ಹಾ.
ಸುವರ್ಣ ವರ್ಣಿ ತಕ್ಕಿದು, ಬಂಗಾರ ಕೂದಲಿದ್ದು, ಎಷ್ಟೋ ಹೆಣ್ಣು ಗೆದ್ದಿನ ಕರೆ ಇಂಥ ಹೆಣ್ಣು ನೋಡಿಲ್ಲ ಅಂತೇಳಿ ಮೇಲ್ ಮಾಡ್ಯಾರ ಮ್ಯಾಗ ತಂದು ವಿಮಾನ ಇಳಿಸ್ತ.
ಹೌದಾ?
ಸತ್ಯವತಿ ಸೂರ್ಯಾಗ ಅರಗ್ ಕೊಡ್ತಿದ್ಳು.
ಹಾ.
ಸೂರ್ಯನಾರಾಯಣಗೆ ನಮಸ್ಕಾರ ಮಾಡ್ತಿದ್ಳು. ರಾವಣ ಬಂದು ಇಳಿದಿದ್ದು ನೋಡಿ ಅತಿಥಿ ಬಂದಾರ ತಿಳ್ಕೊಂಡು ಹೋಗಿ ನಮಸ್ಕಾರ ಮಾಡ್ತಾಳ.
ಹಾ. ಹೌದಿಪ್ಪ.
ಅತಿಥಿಗಳೇ, ನಿಮಗೇನು ಏನ್ ಬೇಕು?
ಹಾ. ಹಾ.
ಏನು ವಜ್ರದಾನ ಬೇಕು, ಏನು ವಸ್ತ್ರದಾನ ಬೇಕು, ಮತ್ತೆ ಇನ್ನೂ ಹಲವಾರು ದಾನವು ನಿಮಗೆ ಏನ್ ಬೇಕ್ರಿಪ್ಪ ಅಂತ ಹೇಳಿ ನಮಸ್ಕಾರ ಮಾಡಿದಾಗ
ಹೌದು. ಅವಾಗ ಏನ್ ಹೇಳ್ತಾರಿಪ್ಪ?
ಕಾಮಾತೂರ್ನಾಗಿರುವಂತ ರಾವಣ ಏನ್ರಿ ತಗೊಂಡೇನು?
ಹಾ ಹಾ.
ತಗೋಲಿಲ್ಲ.
ಹೌದು.
ನನಗೆ ಯಾವ ದಾನ ಬೇಕಾಗಿಲ್ಲ, ನೀನೇ ಬೇಕಂತೇಳಿ ಹಿಡ್ಲಿಕ್ ಹೊಂಟ.
ಹೌದಾ?
ಸತ್ಯವತಿ ಹಿಡ್ಲಿಕ್ ಹೊಂಟ, ವಯಸ್ಸಿನಾಕಿದ್ದಳು.
ಹಾ.
ಈ ದುಷ್ಟ ನನಗೆ ಮುಟ್ತಾನ ತಿಳ್ಕೊಂಡು ಸತ್ಯವತಿ ಓಡ್ಲಿಕ್ ಚಾಲೂ ಮಾಡಿದ್ರು.
ಹೌದಿಪ್ಪ, ಹೌದು.
ಓಡ್ತಿದ್ಳು.
ಇಷ್ಟುದ್ದ ಕೂದಲ, ಬಂಗಾರ ಕೂದಲ ಓಡು ಹೊತ್ನ್ಯಾಗ ಕಾಳಿಗೆ ಕೂದಲ ಹಾರದು ಹಿಂಗ ತುರುಬ ಹಾರ್ತಿತ್ತು.
ಹಾ. ಹಾ ಹಾ.
ಈ ದುಷ್ಟ ರಾವಣ ತುರುಬ್ ಹಿಡ್ದ.
ಹೌದ.
ಯಾರು? ಸತ್ಯವತಿ ತುರುಬ್ ಹಿಡ್ದ.
ಹಾ.
ಯಾವಾಗ ತುರುಬು ಮುಟ್ಟುದೋ ಸತ್ಯವತಿ ಅತ್ತಾಳ, ಶ್ರೀಮನ್ನಾರಾಯಣಗಾಗಿ ಮೀಸಲಿಟ್ಟಿರುವಂತ ನನ್ನ ಧ್ಯೇಯ, ಅವನಿಗಾಗಿ ತಪಸ್ಸು ಮಾಡಿ ಮೀಸಲಿಟ್ಟಿರುವಂತ ನನ್ನ ಧ್ಯೇಯ, ನನ್ನ ಕೇಶ ಮುಟ್ಟಿ ಅಪವಿತ್ರ ಮಾಡಿದ ದುಷ್ಟ, ನಾ ಇನ್ನು ಬದುಕಿರಬಾರದು ತಿಳ್ಕೊಂಡು ರಾವಣನ ಬತ್ತಳಿಕೆ ಒಳಗಿರುವಂತ ಖಡ್ಗ ಹಿಡಿದು ಎಟ್ಟ ರಾವಣ ಕೂದಲು ಹಿಡಿದಿದ್ದಲ್ಲ ಅಲ್ಲಿಗೆ ಕೂದಲು ಕಟ್ಟು ಮಾಡಿ ಒಗದಳು.
ಹಾ. ಏನಂತ? ಹೌದು. ಹೌದಾ?
ಏನು ಪವಿತ್ರರಿ?
ಹಾ ಹಾ.
ಅವ ಮೈಗೆ ಕೈ ಹಚ್ಚಿಲ್ಲ, ಬರೇ ಕೂದಲು ಮುಟ್ಟ್ಯಾನಂದ್ರ ನನ್ನ ಪತಿವ್ರತ ಹಾಳಾಯ್ತಂದಳು ಸತ್ಯವತಿ. ಇನ್ನೂ ಮಾಡ್ಕೊಂಡಿಲ್ಲ ಅಂತೇಳಿ ಇವತ್ತ ಆಕಿ ಕೀರ್ತಿ ಉಳಿತು.
ಹೌದಾ? ಹಾ. ಹೌದು.
ಬರೇ ಕೂದಲು ಕಟ್ ಮಾಡ್ಲಿಲ್ಲ, ಇಂಥ ದುಷ್ಟ ನನ್ನ ಕೇಶ ಮುಟ್ಟಿ ನನ್ನ ಧ್ಯೇಯ ಅಪವಿತ್ರ ಆಗ್ಯದ, ನನ್ನ ಧ್ಯೇಯ ಹಾಳಾಗ್ಯದ ತಿಳ್ಕೊಂಡು ಬೆಂಕಿ ಒಳಗೆ ಹಾರ್ಕೊಂಡು ಪ್ರಾಣ ಬಿಟ್ಟು.
ಹೌದಾ? ಹೌದಿಪ್ಪ.
ಇಷ್ಟು ಸೂಕ್ಷ್ಮದ ಪತಿವ್ರತ ಧರ್ಮ.
ಹಾ ಹಾ.
ಇದಕ್ಕ ಹಿಂದೊಂದು ಶಬ್ದ ನಾ ಬಳಕೆ ಮಾಡ್ದೆ ಕೇಳಿದ್ರೆ ನೀವು?
ಏನಂತ?
ಶರಗ್ ಹೊತ್ತು ಕೆಳಗ ಮಾಡು ಮೂತಿ, ಜನ ಮೆಚ್ಚಬೇಕ ನೋಡಿ ನಡ್ತೇತ ಹಾಡಿನ ಕೇಳಿರಿಲ್ಲ?
ಹೌದು. ಹಾ ಹಾ.
ನೋಡ್ರಿ, ಎಲ್ಲ ವಯಸ್ಸಾದ ಆಯಿಗಳು ಅವುಗಳೆಲ್ಲ ತಲೆ ಮೇಲೆ ಶರಗವು.
ಶರಗ ಅವ್ರಿಪ್ಪ.
ಇನ್ನು ಸಣ್ಣವ್ರ ತಲೆ ಮೇಲೆ
ಹಾ ಹಾ.
ಆವ ಕರೆ ತಗೊಂಡಿಲ್ಲ ಪಾಪ, ಏನ್ ಮಾಡ ವಜ್ರಿ ವಜ್ಜಿ.
ಹೌದು. ಹಾ ಹಾ.
ಎಷ್ಟು ಮರ್ಯಾದೆ ಅವ ನಮ್ಮ ದೇಶದ ಮರ್ಯಾದೆ ಹೆಂಗಿತ್ತು?
ಹೌದು. ಹ್ಯಾಂಗ್ರಿಪ್ಪ?
ನಾವು ಏನೇ ನಾ ಸಣ್ಣವಾಗಿ ಮಾತಾಡಿದ್ರ ಒಂದ್ ಧರ್ಮಕ್ಕ ಅದು ಅರ್ಥ ಇರ್ಬೇಕು, ಅವೇ ಮಾತಾಡ್ತೀನಿ.
ಹಾ.
ನಮ್ಮ ಆಯಿ ನಡ್ಲಿಕ್ಕೆ ಬಂದ ಕಾಲಕ್ಕ ಗಂಡನ ಮನೆಗೆ ಹಿಂದಿನ ಮುದುಕ್ಯಾರ ನಡ್ಲಿಕ್ಕೆ ಬಂದು ಅಂದ್ರೆ 2-3 ಮಕ್ಕಳಾಗತ್ತಾನ, ಗಂಡನ ಮುಖ ನೋಡ್ತಿದ್ದಿಲ್ಲ ಅಂತ ನಮ್ಮ ಮುತ್ತೆ ಹೇಳ್ತಾನ.
ಹೌದು. ಅವಾಗ
ಇನ್ನು ನಮ್ಮ ಮುತ್ತೆ ಇಬ್ರು ಅದಾರ, ಗಂಡನ ಮುಖ ನೋಡ್ತಿದ್ದಿಲ್ಲ.
ಹೌದು.
ನಾ ಕೇಳದ ಮುತ್ತೆ ಮಾತಾಡ್ತೀರಿ ಹಂಗ ಕೇಳದ,
ಹಾ.
ಶರಗ್ ಮರಿ ಮಾಡಿ ಮಾತಾಡ್ತಿದ್ರತ್ರಿ ಗಂಡನ ಜೋಡಿ. ಅಷ್ಟು ಪ್ರೇಮ.
ಹಾ ಹಾ.
ಈಗೇನಾವ್ರಿ ಬೋಗ್ಬೇಕು ಕೂತಂಗ್ ಕುಂದಿರ್ತಾವ ಮುಂದೆ.
ಹೌದು.
ಈಗ ನಮ್ಮ ಹುಡುಗರು ಇಟ್ಟು ಹಾಳಾಗ್ಯಾವ.
ಹಾ.
ನೋಡ್ಲಕ್ ಹೋದೆ ನಾನು ಮೊಬೈಲ್ ತಗೊಂಡ್ ಹೋಗ್ತಾವ್ರಿ ಹುಚ್ಚ.
ಹಾ.
ಇವ್ ಕೊಟ್ಟು ಬಂದ ಮೊಬೈಲ್.
ಹಾ.
ನಿಮ್ ಅದಕ್ಕೆ ರುಚಿ ಉಳಿದಿಲ್ಲ ನಿಮ್ಮ ಜೀವನ,
ಹೌದಾ?
ಅದಕ್ಕೆ ನಿಮ್ಮ ಜೀವನ ರುಚಿ ಉಳಿದಿಲ್ಲ. ನಮ್ಮ ಆಯಿ ಗಂಡನ ಜೊತೆ 3-3 ಮಕ್ಕಳಾಗುತ್ತನ ಮಾತಾಡ್ಲಿಲ್ಲ, ಶರಗ ಮರಿ ಮಾಡಿ ಮಾತಾಡಿದ್ರು.
ಹೌದಾ?
ನನ್ನ ಆಯಿ ಹಂಗೆ ಇದ್ದಳ ತಿಳ್ಕೊಂಡು ನಮ್ಮ ಅವ್ವ ಏನ್ ಮಾಡಿದಳು, ನಮ್ಮ ಆಯಿ ಈ ಹಾದಿಲಿ ಹೊಂಟ್ರ ನಮ್ಮ ಅವ್ವ ಆ ಹಾದಿಲಿ ಬಂದು.
ಹೌದಾ?
ನಮ್ಮ ಅವ್ವದ ಹೇಳಕತ್ತಿಲ್ಲ, ಎಲ್ಲಾ ಅವುಗಳು ಹೇಳಕತ್ತೀನಿ ನಾ, ಎಲ್ಲಾ ಅವುಗಳು ಹೇಳಕತ್ತೀನಿ ಅದ್ ತಿಳ್ಕೊಂಡು ಅವರು ಶರಗ ತಲೆ ಮ್ಯಾಲ ಹೊತ್ಕೊಂಡ್ ತಿರುಗಾಡ್ತಿದ್ರು.
ಹಾ. ಹೌದೌದು.
ಹೌದಿಲ್ರಿ?
ಹಾ.
ಈಗ ಅದು ಬಹಳ ದಿನದ ಕತಿ ಬಿಡ್ರಿ.
ಹಾ.
ನಾವೊಂದ್ 20 ವರ್ಷ ದನ ಮೈಸು ಹೊತ್ನ್ಯಾಗ ಹೆಂಗಿತ್ರಿ?
ಹೆಂಗ್ರಿಪ್ಪ?
ದೊಡ್ಡ ಹಳ್ಳ ನಮ್ದು, ಹೊಲದಾಗ ದನ ಬಿಡ್ತಿದ್ದೆವು.
ಹಾ.
ದಿವಸ 4-5 ಜೇನ್ ಬಿಡಿಸ್ತಿದ್ದೇವ್ರಿ.
ಹೌದು.
ಜೇನ್ ಬಿಡಿಸಿ ಜೇನ್ ತುಪ್ಪ ನಾವು ತಿತ್ತಿದ್ದೆವು.
ಹೌದು.
ಅದ್ರ ಮ್ಯಾನ ಯಾರಿಗೆ ತಂದು ಕೊಡ್ತಿದ್ದೇವ್ರಿ?
ಯಾರಿಗ್ರಿಪ್ಪ?
ತಂದು ಕೊಡ್ತಿದ್ದೇವ್ರಿ ಆಯಿಗೆ.
ಹಾ.
ಅವಾಗ ತಂದು ಕೊಡ್ತಿದ್ದೇವ.
ಹೌದು.
ಅದನ್ನ ನಮ್ಮ ತಾಯಿ ಹದವಾಗಿ ಕಾಶಿ ಒಂದು ಡಬ್ಬಿ ಒಳಗೆ ಬಚ್ಚಿಟ್ಟು ಮುಂಜಾನೆ ಎದ್ದು ಜಳಕ ಮಾಡಿ ಅಪ್ಪಗ ನಮಸ್ಕಾರ ಮಾಡಿ, ತಾಯೇನು ಅಡಿಗೆ ಮಾಡ್ತಿದ್ದಳಲ್ಲ ಒಲಿಗೆ ನಮಸ್ಕಾರ ಮಾಡಿ, ಜಗಲಿಗೆ ನಮಸ್ಕಾರ ಮಾಡಿ.
ಹೌದು. ಹೌದು. ಹಾ. ಹೌದು. ಹಾ.
ಇಷ್ಟೆಲ್ಲ ಪದ್ಧತಿ ಇತ್ತೋ ಇಲ್ಲ?
ಹಾ, ಆಯ್ತು.
ಒಲಿಗೆ ಮೊದಲು ನಮಸ್ಕಾರ ಮಾಡ್ತಿದ್ರು, ಅದಕ್ಕೆ ಪೂಜೆ ಮಾಡ್ತಿದ್ರು.
ಹೌದು. ಹಾ.
ಮಾಡ್ರಿ ಗ್ಯಾಸಿಗೆ ಹಾರ್ಕೋತ್ ಚಪ್ಪಲ್ ಹಾಕೊಂಡ್ ರೊಟ್ಟಿ ಮಾಡ್ತಾವ.
ಹಾ. ಹೌದು.
ಈ ನಮ್ ಕಾಲದ್ರಿ ಇದು. ಈ ನಿಮ್ಮ ಊರಂದಿಲ್ರಿ, ನನ್ನ ಹೆಂಡತಿ ಮಾಡ್ತಾಳ, ಅದು ಹೇಳಕತ್ತೀನಿ.
ಹಾ ಹಾ.
ಅಂತ ಪದ್ಧತಿ ಇತ್ತು.
ಹೌದು.
ಆ ಮ್ಯಾಣ ಹಣಿ ಮ್ಯಾಲ ಹಚ್ಕೊಂಡು ಅದರ ಮ್ಯಾಲ ಕುಂಕುಮ ಇಟ್ಕೊಂಡು ನನ್ನ ತಾಯಿ ಅಂದ್ರೆ ಎಂಟೆಂಟು ದಿನ ಇನ್ನೂ ಆ ಕುಂಕುಮ ಅಳಕಂಗಿಲ್ಲ.
ಹಾ. ಅಳಕಂಗಿಲ್ಲಪ್ಪ. ಹೌದು.
ಈಗಿಂದೇನ್ ಟಿಕ್ಳಿ ಬಂದಾವ ನೋಡ್ರಿ.
ಹಾ.
ಈ ಟಿಕ್ಳಿ ಹೆಂಗದ ಗೊತ್ತದೇನ್ರಿ?
ಹೆಂಗ್ರಿ?
ಮೊನ್ನೆ ಅಂದೇವಾಡಿದಿಂದ ದುದನಿಗೆ ಒಂದ್ ಹುಡುಗಿ ಹೊಂಟದ್ರಿ ಗಂಡನ ಮನಿಗೆ, ಹೊಸದಾಗಿ ಹುಡುಗಿ.
ಹಾ. ಹೌದು. ಹಾ.
ಪಕ್ಕದೊಳಗೆ ಒಂದ್ ಮುದುಕಿ ಕೂತದ್ರಿ, ಬಾಯಾಗ ಹಲ್ಲಿಲ್ದು.
ಹೌದಾ?
ಆ ಕಣ್ಣು ಮಂಜಯ್ಯವ್ರಿ.
ಹಾ.
ಆ ಹುಡುಗಿ ನೋಡಿ ಒಂದ್ ಸೋನ್ ಅಳ್ಳಕತ್ರಿ ಮುದುಕಿ.
ಹಾ.
ಬಸ್ನಾಗ ಪಕ್ಕದೊಳಗೆ ಶೀಟ, ಹುಡುಗಿಗೆ ನೋಡಿ ಅಳ್ಳಕತ್ತು.
ಹೌದು. ಹೌದು.
ಮುದುಕಿ ಅಳ್ಳಕತ್ತನ ಹುಡುಗಿ ತಿಳ್ಕೊತು, ಆಯಿ ಮನ್ಯಾಗ ಏನೋ ಆದಂಗ ಕಾಣ್ತ, ಯಾಕ ಆಯಿ ಯಾಕೆ ಅಳತಿ ಅಂತ ಕೇಳ್ತು ಹುಡುಗಿ.
ಹಾ.
ಅವಾಗ ಮುದುಕಿ ಹೇಳ್ತು, ಅಲ್ಲ ತಂಗಿ, ನನಗಾಗಿ ಅಳ್ಳಕತ್ತಿಲ್ಲ, ದೇವ್ರೆಟ್ ಸುಮಾರ ಬೀರಾಪೇಟ್ ಕೆಟ್ಟವ, ನಿನಗೆ ಹಿಂಗ ಮಾಡಬಾರ್ದಾಗಿತ್ತು, ಯಾಕ ಹಿಂಗ್ಯಾಕಾಯ್ತು, ನಿನ್ನ ಗಂಡ ಇಟ್ಟದವ್ರು ಯಾಕೆ ಸತ್ತ ಅದಕ್ಕೆ.
ಹಾ. ಹೌದಾ, ಸಣ್ಣ ವಯಸ್ಸು ನಿಂದು.
ಅವತ್ತೇ ಹೊಂಟದ್ರಿ ಅದು ಹುಡುಗಿ.
ಹಾ.
ಆ ಹುಡುಗಿ ಸಿಟ್ಟು ಒಂದಿನ ಬಾಳ ಮುದುಕಿ ಕಪಾಳ ಗಡ್ಡಿ ಬಿಟ್ಟ.
ಹೌದು.
ಅವಾಗ ಮುದುಕಿ ಎತ್ತದ, ಇಲ್ಲ ತಂಗಿ, ನಿನ್ನ ಹಣಿ ಮೇಲೆ ಕುಂಕುಮ ಕಾಣಲಿಲ್ಲ ಅದಕ್ಕೆ.
ಹೌದು.
ಅದಕ್ಕೆ ಅಷ್ಟ ಬೆಲೆ ಇತ್ರಿ ಅದು.
ಹಾ ಹಾ.
ಹೇಳುದು ಸಾದಾ ತಿಳ್ಕೊಬೇಡ್ರಿ, ಬೆಲೆ ಇತ್ತು, ಅಷ್ಟೊಂದು ಕಿಮ್ಮತ್ತಿತ್ತು.
ಹೌದು.
ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ?
ಶರ ಹೊತ್ತು ಕೆಳಗ ಮಾಡು ಮೂತಿ, ಜನ ಮೆಚ್ಚಬೇಕ ನೋಡಿ ನಡ್ತಿ.
ಹೌದು. ನಡತಿ.
ರಾಮಗ ಸೀತಾ ಏನಂದಳು?
ಏನತ್ರಿ?
ಏನಂತ ಕರಿತಿದಳ್ರಿ? ಎಲ್ಲಾ ರಾಮಾಯಣ ನೋಡಿರಿ ನೀವು, ಸಣ್ಣವ್ರು ನೋಡ್ರಿ, ದೊಡ್ಡವ್ರು ಅಂದಿರಿ.
ಹಾ.
ಗಂಡಗೆ ಏನಂತಿದಳಕಿ?
ಏನಂತೀರಿಪ್ಪ?
ಸ್ವಾಮಿ ಅಂತಿದಳು.
ಹೌದು.
ಶಾಸ್ತ್ರಿಗಳೇ ಸ್ವಾಮಿ ಅಂತಿದಳಲ್ಲ.
ಹಾ.
ರಾಮಗ ಸೀತಾ ಸ್ವಾಮಿ ಅಂತಿದಳು. ಸ್ವಾಮಿಗಳ ಪೈಕಿ ಅಲ್ಲವ, ಗಂಡಗ ಸ್ವಾಮಿ ಅಂತಿದ್ರು.
ಹಾ. ಹೌದು.
ಏನ ಮತ್ತೆ ಹೋದ್ರೆ ಏನಂತಾರ ಮತ್ತೆ ಆಯಿ ಮನ್ಯಾಗ ನಿಮಗ?
ಹಾ.
ಬರ್ರಿ ಪೂಜಾರಿ ತರಲ್ರಿ, ಪೂಜಾರಿ ಎತ್ತಿದ್ರು.
ಹೌದು.
ಎಷ್ಟು ಪದ್ಧತಿ ಇತ್ತು, ಅದೆಲ್ಲ ಮುಳುಗ್ಯದ್ರಿ ಈಗ.
ಹಾ ಹಾ. ಮುಳುಗ್ಯಾದ.
ದೇವರತ್ತಿದ್ರು, ಎಲ್ಲ ಮುಳುಗುತ್ತು.
ಹಾ.
ಈಗ ನನ್ನ ಹೆಸರು ಏನದ್ರಿ?
ನಿಮ್ಮ ಹೆಸರು ಪ್ರಕಾಶ್ ಮಾಸ್ತರ್ ಅಂತ ಕರಿತೇವ್ರಿ ನಾವು.
ನೀವೇನಂತ ಕರಿತೀರಿ?
ಪ್ರಕಾಶ್ ಮಾಸ್ತರ್.
ಪ್ರಕಾಶ್ ಮಾಸ್ತರ್ ಅಂತ ಕರಿತೀರಿ.
ಹೌದು.
ಮಾಸ್ತರ್ ಅಂತ ತೆಗೀರಿ, ಯಾಕಂದ್ರ ಮಾಸ್ತರ್ನ ಅರ್ಥ ಇನ್ನೂ ನನಗೆ ಗೊತ್ತಿಲ್ಲ.
ತೆಗೀರಿ ದಂಡಿ ಗೊತ್ತಾಗ್ಲಿ.
ನಾ ಹೆಂಗ್ ಮಾಸ್ತರ್ ಆತೀನಿ, ಇನ್ನೂ ಪ್ರಕಾಶನೇ ಇದ್ದೀನಿ.
ಹೌದಾ?
ನೋಡುನಂತ ಮುಂದೆ ಕಾಲ ಬರ್ಲಿ, ಅದು ಪ್ರಕಾಶ್ ಮಾಸ್ತರ್ ಆಗುನಂತ.
ಹಾ.
ಪ್ರಕಾಶ್ ಅಂತ ನೀವು ಸೋಲಾಪುರ ಜಿಲ್ಲಾದವ್ರು ಕರಿತೀರಿ.
ಹೌದು.
ಬೆಳಗಾವ, ಬಾಗಲಕೋಟೆ, ಬಿಜಾಪುರ ಹಿಂಗೆಲ್ಲ ಪ್ರಕಾಶ ಪ್ರೀತಿಯಿಂದ ಕರಿತೀರಿ, ಹೌದ್ರಿ?
ಹಾ. ಹೌದು.
ಆದ್ರ ನನ್ನ ಮನ್ಯಾಗ ನನ್ನ ಹೆಂಡತಿ ನನಗರ ಸೀತಾಗ ರಾಮಗ ಸೀತಾ ಕರ್ದಂಗ ಸ್ವಾಮಿ ಅಂತ ಅಳತೀರಿ.
ಹಾ. ಮತ್ತೇನಂತಾರ್ರಿ?
ಮಂದಿದ್ ಹೇಳಲೇವ, ನಿಮ್ಮ ಊರಾಗೆಲ್ಲ ಚಲೋ ಇದ್ರೆ ನಮಸ್ಕಾರ ನಿಮ್ಗೆ.
ಹಾ.
ನಮ್ಮ ಮನ್ಯಾಂದ ಹೇಳ್ತೀನಿ, ನನಗ ಸ್ವಾಮಿ ಅಂತಳತ್ತೀರಿ, ಬ್ಯಾಡ ದೇವ್ರ ಅಂತಳತ್ತೀರಿ.
ಹಾ ಹಾ. ಕಡೆ ಮಾಮಾರ ಎತ್ತಿರ್ಬೇಕಲ್ರಿ.
ಇಲ್ಲ.
ಇಲ್ರಿ.
ಬ್ಯಾಡ ಪೂಜಾರಿಗಳು ಪದ ಹಾಡ್ಲಕತ್ತೀವಿ, ಲಮಣ್ಯಾರ ಹೊಟ್ಟೆ ಹುಟ್ಟಿ ಅಂತೇಳಿ ಪೂಜಾರಿ ಅಂತಾರತ್ತೀಳಿ.
ಹಾ.
ಅದನ್ನೂ ಇಲ್ಲ.
ಹೌದು.
ಬ್ಯಾಡ ಅಪ್ಪವ್ರ ದೇವ್ರ ಅಂತಾರತ್ತೀರಿ.
ಹಾ.
ಅನ್ನಂಗಿಲ್ಲ ನಿಮ್ ಸೊಸಿ.
ಹಾ.
ಬ್ಯಾಡ ಕರ್ಮಕ್ಕ ಪ್ರಕಾಶ್ ಮಾಸ್ತರ್ ಅನ್ಬೇಕಿಲ್ರಿ.
ಹಾ, ಅನ್ಬೇಕಲ್ರಿ.
ಅದನ್ನೂ ಇಲ್ಲ. ಹೋಲ್ ಬಿಡ್ರಿ, ಮಾಸ್ತರ್ ಪ್ರಕಾಶ್ ಅನ್ಬೇಕಿಲ್ರಿ ಸುಮ್ ಸುದ್ದ.
ಅನ್ನುವಂತ ಹೇಳ್ತೇವೆ ಹೇಳ್ರಿ ನಾವ್ ಮ್ಯಾಗ.
ಪ್ರಕಾಶ್ ಅನ್ಬೇಕಿಲ್ಲ ಯಾಕ?
ಹಾ.
ನಮ್ಮವ್ವ ನಮ್ಮಪ್ಪ ಎಲ್ಲರೂ ದೂರ ಹೋದ್ರ ನಾ ಒಬ್ಬನೇ ಇದ್ದಿದ್ ನೋಡಿ ಏ ಪಕ್ಯ.
ಹಾ ಹಾ.
ಗಂಡಗ ಹೆಸರು ಗುಂಬ್ರಕತ್ತಾವ್ರಿ ಒಂದೊಂದು.
ಹೌದೌದು.
ಗಂಡಗ್ ಹಾಕಿ ಗುಂಬ್ರಕತ್ತಾವ. ಏನಂತಾರ ಕವಿಗಳು?
ಏನಂದ್ರು?
ಶ್ರೀರಾಮಗಣೇಶನ ಬುದ್ಧಿ ಸೀತ ಉಣಿಸಿ ಪಡೆದಳವ ತೃಪ್ತಿ. ಶ್ರೀರಾಮಗಣೇಶನ ಬುದ್ಧಿ ಸೀತ ಉಣಿಸಿ ಪಡೆದಳವ ತೃಪ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ಪ್ರೀತಿಗ ಬಾಳ ಭಕ್ತಿ, ಅದರಿಂದ ನಿನಗ ಸತ್ಯತಿ. ಪ್ರೀತಿಗ ಬಾಳ ಭಕ್ತಿ, ಅದರಿಂದ ನಿನಗ ಸತ್ಯತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ಕರುನಾಡ ಕರಜಗಿಯ ಜಗ ಪ್ರಖ್ಯಾತಿ. ಮೊಬೈಲ್ ಚಾಲು ಏನು?
ಲೈವ್ ಲೈವ್ ನೋಡ್ದ ಲೈವ್.
ಲೈವ್ ಅದ
ಹಾ.
ನೋಡು, ನನ್ನ ಹೆಂಡತಿ ನೋಡಿ ಹೇಳೋದು. ನನಗೂ ಅಂಜಿಕೆನೇ ಮತ್ ನೋಡು ಹೆಂಗ ನಿನ್ನ ಬಾಯಾಗ ಮಣ್ಣು ಬಾನಿ ಇವತ್ತ ಅದು ಕಟ್ ಮಾಡು. ಹ್ಞೂ ನೋಡು, ಮತ್ ಪಕ್ಯ ನಿನಗೆ ನಾ ಯಾವಾಗ ಅಂದಿನ ಅಂತೇಳಿ ನಿಂತಲ್ಲ. ನನಗೂ ಅಂಜಿಕೆನೇ ಇರೋದು, ಸುಮ್ ದೂರ ಬಂದು ಹೇಳ್ತೀನಿ ನಂಗೆ. ಏ ಕರುನಾಡ ಕರಜಿಯ ಜಗ ಪ್ರಖ್ಯಾತಿ, ಕಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆಯರು ಬಂದು ಬೆಳಗಿ ಆರುತಿ. ಕರಜಿಗೆ ಮಾಲೀಕನ ಕವಿತಿ, ಪ್ರಕಾಶ ಹೇಳಿ ಹಿಂದ ನೀತಿ. ಕರಜಿಗೆ ಮಾಲೀಕನ ಕವಿತಿ, ಪ್ರಕಾಶ ಹೇಳಿ ಹಿಂದ ನೀತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.